Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನನಗೆ ಒಂದು ವಾರದಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ, because ನಂಗೆ ಹುಷಾರಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ರಿಕವರ್ ಆಗ್ತಾ ಇದ್ದೀನಿ. ಸೊ ನೀವೇ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ನನಗೆ ಫುಲ್ಲು ಕೋಲ್ಡ್ ಮತ್ತು ಫೀವರ್ ಆಗಿತ್ತು. ಹಾಗಾಗಿ ವೀಡಿಯೋನ ಸ್ವಲ್ಪ ದಿನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಸ್ವಲ್ಪ ಏನಂತಾರೆ, ಸ್ವಲ್ಪ ರಿಕವರ್ ಆಗ್ತಾ ಇರೋ ಹಾಗೆ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡೋದಿತ್ತು. ಹಾಗಾಗಿ ನಾನು ಮತ್ತು ಇಲ್ಲಿ ಶೂನ ನಾನು ಬೆಳಿಗ್ಗೆನೇ ನಾನು ಐದು ಮುಕ್ಕಾಲಿಗೆ ಎದ್ದಿದ್ದೆ. ಎದ್ದು ಸ್ನಾನ ಮಾಡಿಕೊಂಡು ಫ್ರೆಶಪ್ ಎಲ್ಲ ಆಗಿಬಿಟ್ಟು ನಾನು ಮಹಿ, ಅದಾದಮೇಲೆ ಲಿಶುಗೆ ಆರು ಗಂಟೆಗೆ ಆರು ಗಂಟೆ ಆರೂವರೆಗೆ ಎದ್ದೇಳಿಸ್ಬಿಟ್ಟು ಅವನ್ನ ನೋಡಿ ಈ ರೀತಿ ಫುಲ್ ಕವರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈ ಪುಟಾಣಿ ಮುದ್ದು ಮಾಡಿ ಏನು ನನ್ನ ಮಗ ಫಸ್ಟ್ ಟೈಮು ಇಷ್ಟೊತ್ತಿಗೆ ಎದ್ದು ರೆಡಿ ಆಗ್ಬಿಟ್ಟು ಕರ್ಕೊಂಡು ಹೋಗ್ತಿರೋದು. ಅವ್ನಿಗೆ ನಿದ್ದೆ ಕೂಡ ಇಲ್ಲ ಪಾಪ. ನಾನು ಫುಲ್ ಪ್ಯಾಕು, ಮಗನೂ ಫುಲ್ ಪ್ಯಾಕು. ನಾನು ಕಾಟನ್ ಹಾಕ್ಕೊಂಡಿದ್ದೀನಿ ಕಿವಿಗೆ.
ನಾನಿವತ್ತು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇರೋದು, ಫಂಕ್ಷನ್ ಅಲ್ಲೇ ಇರೋದ್ರಿಂದ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಹುಷಾರಿಲ್ಲದೆ ಹೋಗಿರೋ ಕಾರಣದಿಂದ ಟ್ರೈನಲ್ಲಿ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ, ವೀಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ.
ಸೊ ಇವಾಗ ಜಸ್ಟು ರೀಚ್ ಆದ್ವಿ ನಾವು ರೂಮ್ಗೆ. ಆ್ಯಂಡ್ ಲಿಶು ನಿಪ್ಪಲ್ ಬಾಟಲ್ದು ಕವರ್ ಇದೆಯಲ್ಲ, ಅದನ್ನು ಬರ್ತಾನೆ ಇಲ್ಲ ಇಲ್ಲಿ ನೋಡ್ಕೊಳ್ಳಿ.
ಹಾಯ್, ಎಂಥದ್ದು ನಿಂದು ಕೋಪ ಜಾಸ್ತಿ.
ಕೋಪ, ಎಷ್ಟು ಕೋಪ ಅವನಿಗೆ. ಚೆನ್ನಾಗಿದೆ ರೂಮ್ ವೈಸು. ಸೊ ಇಲ್ಲೊಂದು ಮಿರರ್ ಇದೆ, ಆ್ಯಂಡ್ ಇಲ್ಲಿ ಬೆಡ್, ಆ್ಯಂಡ್ ಇಲ್ಲಿ ಸ್ಪೇಸಸ್ ಕೊಟ್ಟಿದ್ದಾರೆ ಬ್ಯಾಗು ಮತ್ತು ಅದು ಥಿಂಗ್ಸ್ ಏನಾದರೂ ಇಟ್ಕೊಳ್ಳೋದಕ್ಕೆ.
ಕೆಟಲ್ ಇಲ್ಲೇ ಐತೆ ಬಿಸಿನೀರಿಗೆ.
ಆ್ಯಂಡ್ ಟಿ ವಿ ಅವೈಲೇಬಲ್ ಇದೆ. ವಾಶ್ರೂಮ್ ಹೌದಾ?
ಸೋಪು ಇದೆ, ಸೋಪು ಇದೆ,
ಏನದು?
ಇದು ಶಾಂಪು ಇದೆ, ಕೆಟಲ್ ಇದೆ.
ವಾಶ್ರೂಮ್ ಅವೈಲೇಬಲ್. ಫಸ್ಟ್ ಕನ್ನಡಿ ಸ್ವಲ್ಪ ನೀರಾಗಿ ಜಿಡ್ಡು ಸೊ
ಸೊ ಹಾಟ್ ವಾಟರ್ ಬರುತ್ತೆ, ಹಂಗಾರೆ ಸ್ನಾನ ಮಾಡ್ಬೋದು.
ಬರುತ್ತಾ? ಹ್ಞೂ, ಇಲ್ಲಿ ಸ್ನಾನ ಶವರ್. ಪುಟಾಣಿ ಪುಟಾಣಿ ಅವ್ನು ಬಿಡಲ್ಲ ಅದನ್ನು ಇವಾಗ.
ಸ್ವಲ್ಪ ಇಲ್ಲಿ. ಯಪ್ಪ ಯಪ್ಪ ಯಪ್ಪ, ನನಗಂತೂ ಕೋಲ್ಡು ಮತ್ತು ಜ್ವರ. ಒಂದು ಟ್ಯಾಬ್ಲೆಟ್ನ ತಗೊಂಡು ಈಗ ಜಸ್ಟು ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತಗೊಂಡು ಕಾಫಿ ಕುಡಿದ್ಬಿಟ್ಟು ಈಗ ರೂಮಿಗೆ ಬಂದ್ವಿ. ಆ್ಯಂಡ್ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ತೊಗೊಂಡು ಅದಾದಮೇಲೆ ರಿಸೆಪ್ಷನ್ಗೆ ರೆಡಿ ಆಗಿಬಿಟ್ಟು ಹೋಗೋಣ. ಓಕೆ ಪುಟಾಣಿ, ಓಕೆ ಪುಟಾಣಿ. ಇಲ್ಲಿ
ರೂಮಿಗೆ ಬಂದು ಒನ್ ಅವರು ಚೆನ್ನಾಗಿ ನಿದ್ದೆ ಮಾಡಿದೆ. ಅದಾದಮೇಲೆ ಮುಖ ಎಲ್ಲ ತೊಳ್ಕೊಂಡು ಇವಾಗ ರಿಸೆಪ್ಷನ್ಗೆ ಹೋಗಬೇಕಲ್ಲ ಅಂತ ಹೇಳಿ ರೆಡಿ ಆಗೋಣ ಅಂತ ವಿಡಿಯೋ ಆನ್ ಮಾಡಿಕೊಂಡೆ. ಲಿಶುಗೆ ರೆಡಿ ಮಾಡಿಬಿಟ್ಟು ಅವನ್ನ ನಿದ್ದೆ ಮಾಡಿಸ್ಬಿಟ್ಟೆ. ಅವ್ನು ನಿದ್ದೆ ಮಾಡಿಕೊಂಡ್ರೆ ನಾನು ಸ್ವಲ್ಪ ಬೇಗನೆ ರೆಡಿ ಆಗ್ಬೋದಲ್ವ ಅಂತ ಹೇಳಿ. ನನ್ನ ಮೂಗಂತೂ ಫುಲ್ ರೆಡ್ ಅಂದರೆ ರೆಡ್ ಆಗಿಬಿಟ್ಟಿತ್ತು. ಇದಕ್ಕೆ ಅಂದರೆ ಮೂಗುಗೆ ಬ್ಲಷ್ ಹಾಕೋದೇ ಬೇಡ, ಅಷ್ಟು ಪಿಂಕಿಶಾಗಿ ಕಾಣಿಸ್ತಾ ಇತ್ತು ನನ್ನ ಮೂಗು. ಫಸ್ಟ್ಗೆ ನಾನಿಲ್ಲಿ ಫೇಸಸ್ ಕೆನಡಾ ಅವರ ಮೇಕಪ್ ಫಿಕ್ಸರ್ನ ಹಾಕ್ಕೊಂಡು ಅದಾದಮೇಲೆ ಅಂದರೆ ಮೇಕಪ್ ಚೆನ್ನಾಗಿ ಫಿಕ್ಸ್ ಆಗುತ್ತೆ ಸೊ ಫೇಸ್ಗೆ. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಫಿಟ್ಮೀದು ಪ್ರೈಮರ್ನ ಯೂಸ್ ಮಾಡ್ತಾಯಿದ್ದೀನಿ. ಪ್ರೈಮರ್ ಸ್ವಲ್ಪ ತಗೊಳ್ತಾ ಇದ್ದೀನಿ, ಯಾಕಂದರೆ ನನಗೆ ಟೈಮ್ ಇರಲಿಲ್ಲ, ಮೊದಲೇ ಹುಷಾರಿರಲಿಲ್ಲ. ಹಾಗಾಗಿ ಬೇಗ ಬೇಗ ರೆಡಿ ಆಗಬೇಕಲ್ಲ ಅಂತ ಹೇಳಿ ಪ್ರೈಮರ್ ಏನಾದರೂ ನಾವು ಒಂದು ಕ್ರೀಮ್ ಅಪ್ಲೈ ಮಾಡಿದಾಗ ಒನ್ ಟೂ ಮಿನಿಟ್ಸ್ ಬಿಟ್ಟರೆ ಅಬ್ಸರ್ವ್ ಆಗುತ್ತೆ ಅಂತ. ಬಟ್ ನನಗಿಲ್ಲಿ ಟೈಮ್ ಇರಲಿಲ್ಲ ಅಂತ ಹೇಳಿ ಸ್ವಲ್ಪ ಪ್ರೈಮರ್ ಮತ್ತು ಮಾಯ್ಶ್ಚರೈಸರ್ ಕ್ರೀಮ್ನ ಎರಡು ಮಿಕ್ಸ್ ಮಾಡಿಕೊಂಡು ಈಗ ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೈಮ್ ಇಲ್ಲ ಅಂತ ಹೇಳಿದಾಗ ಈ ರೀತಿ ಯೂಸ್ ಮಾಡ್ಕೋಬೋದು. ಸೊ ಟೈಮ್ ಇದ್ದರೆ ಒಂದೊಂದನ್ನೇ ಅಪ್ಲೈ ಮಾಡಿಕೊಂಡು ನೀವು ಬೇಸ್ನ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡೋದು ಕೊಡಬೇಕಾದ್ರೆ ಲಿಶು ಬಿಡ್ತಾ ಇಲ್ಲ ವಾಯ್ಸ್ ಓವರ್ ಕೊಡೋದಕ್ಕೆ. ಸೊ ಅವನದು ಸ್ವಲ್ಪ ಸೌಂಡ್ ಬರ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ನಾನು ಕ್ಲೀನಾಗಿ ಎಲ್ಲನೂ ಅಪ್ಲೈ ಮಾಡ್ಕೊಂಡಾದಮೇಲೆ ಫೇಸ್ಗೆ ಸ್ವಲ್ಪ ಅಬ್ಸರ್ವ್ ಆಗೋದಕ್ಕೆ ಬಿಟ್ಟೆ. ಅದಾದಮೇಲೆ ನಾನು ಟೂ ಪರ್ಸೆಂಟ್ ಕೋಜಿಕ್ ಆ್ಯಸಿಡ್ ಡರ್ಮಾಕೋದು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ತರಿಸ್ಕೊಂಡಾಗಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಕ್ಸಿಮಮ್ ಒಂದು ಮಂತ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಫೇಸ್ಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಹಾಗಾಗಿ ಇದನ್ನು ಕೂಡ ನಾನು ಮಿಸ್ ಮಾಡೋದಿಲ್ಲ. ಬೆಳಿಗ್ಗೆ ಮತ್ತು ನೈಟ್ ಟೈಮು ಫೇಸ್ ವಾಶ್ ಮಾಡಾದ್ಮೇಲೆ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಡರ್ಮಾಕೋದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡ್ತಾಯಿದ್ದೀನಿ. ನೈಟ್ ಟೈಮ್ ಏನು ಸನ್ಸ್ಕ್ರೀನ್ ಲೋಷನ್ ಬೇಡ ಅಂತ ಅಂದ್ಕೊಳ್ತೀರಾ, ಸೊ ಬಟ್ ನನಗೆ ಅಭ್ಯಾಸ ಆಗಿಬಿಟ್ಟಿದೆ sunscreen lotion night time use ಮಾಡಿ. ಸಮ್ಟೈಮ್ಸ್ ನೈಟ್ ಟೈಮು ಯೂಸ್ ಮಾಡ್ತೀನಿ.
ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ. ಮನೇಲೇ ಇದ್ದರೆ ಸನ್ಸ್ಕ್ರೀನ್ ಲೋಷನ್ ಏನು ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟು ನಾನಿಲ್ಲಿ ಮ್ಯಾಟ್ ಫಿಟ್ ಮೀ ಫೌಂಡೇಶನ್ ಮತ್ತು Fair and Lovely B B cream ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇದು ಫೌಂಡೇಶನ್ ಏನಿದೆ ಸ್ವಲ್ಪ ನನ್ನ ಫೇಸ್ಗೆ ಡಾರ್ಕ್ ಅನ್ನಿಸ್ತು. ಸೊ ಈ ರೀತಿ ಬಿ ಬಿ ಕ್ರೀಮ್ನ ಯೂಸ್ ಮಾಡ್ಕೊಂಡು ಅಪ್ಲೈ ಮಾಡೋದ್ರಿಂದ ನನ್ನ ಸ್ಕಿನ್ ಟೋನ್ ಏನಿದೆ ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಇದೊಂದನ್ನು ನಾನು ಟ್ರೈ ಮಾಡಿದೆ ಒಂದು ಫಂಕ್ಷನಲ್ಲಿ. ಸೊ ಅದು ನಂಗೆ ಇಷ್ಟ ಆಯಿತು. ಸೊ ಅದನ್ನೇ ಇವಾಗಲೂ ಕೂಡ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ ಈ ಒಂದು ಟಿಪ್ನ. ಯಾಕಂದರೆ ಸಮ್ಟೈಮ್ಸ್ ನಾವು ಹೊರಗಡೆ ಜಾಸ್ತಿ ಓಡಾಡಿದಾಗ ಸನ್ಟ್ಯಾನ್ ಆಗಿರುತ್ತೆ. ಸೊ ಸ್ಕಿನ್ನಲ್ಲಿ ಸ್ವಲ್ಪ ಟ್ಯಾನ್ ಇದ್ದಾಗ ಈ ರೀತಿ ಫೌಂಡೇಶನಲ್ಲಿ ವೇರಿಯೇಷನ್ಸ್ ಅನ್ನಿಸ್ತಾ ಇರುತ್ತೆ ನಮಗೆ ಫೇಸ್ಗೆ ಅಪ್ಲೈ ಮಾಡಿಕೊಂಡಾಗ. ಹಾಗಾಗಿ ನಾನು ಈ ರೀತಿ ಒಂದು ಟಿಪ್ನ ಯೂಸ್ ಮಾಡ್ತೀನಿ. ನಿಮಗೇನಾದರೂ ಈ ರೀತಿ ನಿಮಗೆ ಡಾರ್ಕ್ ಫೌಂಡೇಶನ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಈ ರೀತಿ ನೀವು ಮ್ಯಾಚ್ ಮಾಡ್ಕೊಳ್ಬೋದು. ನಾನು ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಇದೇ ರೀತಿ ರೆಡಿ ಆಗಬೇಕು ಅಂತ ಏನು ಮೈಂಡಲ್ಲಿ ಫಿಕ್ಸ್ ಆಗೋದು ಆಗಿರೋದಿಲ್ಲ. ರೆಡಿ ಆಗ್ತಾ ಆಗ್ತಾ ನಂಗೆ ಹೇಗೆ ಬೇಕೋ ಆ ರೀತಿ ನಾನು ಸೆಟಲ್ ಮಾಡ್ಕೊಳ್ತೀನಿ ಮೇಕಪ್ನ. ಸೊ ಇವಾಗ ನಾನು ಫೌಂಡೇಶನ್ಗೆ ಇಲ್ಲಿ ಬ್ಯೂಟಿ ಬ್ಲೆಂಡರು, ಬ್ರಷ್ಷು ಯಾವುದನ್ನು ಯೂಸ್ ಮಾಡೋದಿಲ್ಲ. ಕೈಯಲ್ಲೇ ನಾನು ಟ್ಯಾಪ್ ಮಾಡ್ಕೊಳ್ತೀನಿ. ಅದು ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಫೇಸ್ಗೆ. ಹಾಗಾಗಿ ನನಗಿದು ಬೇಗನೆ ಕಂಫರ್ಟೇಬಲ್ ಅನಿಸುತ್ತೆ. ಸೊ ಕೆಲವೊಂದು ಸಲ ಬ್ಯೂಟಿ ಬ್ಲೆಂಡರ್ ಓಕೆ ಅನಿಸುತ್ತೆ. ನೆಕ್ಸ್ಟು ನಾನಿಲ್ಲಿ ಫಿಟ್ಮಿ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಏನಪ್ಪ ಅಂತ ಹೇಳಿದರೆ ನನಗೆ ಪಿಂಪಲ್ ಮಾರ್ಕೆಲ್ಲ ಏನಿದೆ ಅದನ್ನೆಲ್ಲ ನಾನು ಕವರ್ ಮಾಡೋದಕ್ಕೆ ಕರೆಕ್ಟರ್ ಯಾವುದನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಸಿಂಪಲ್ಲಾಗಿ ರೆಡಿ ಆಗೋಣ ಅಂತ ಹೇಳಿ ಬೇಸ್ ಏನಿದೆ ಅದನ್ನು ಮಾತ್ರ ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫೇಸ್ಗೆ. ಫೇಸಲ್ಲಿ ಎಕ್ಸ್ಟ್ರಾ ಪೌಡರ್ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಐಬ್ರೋ ಪೆನ್ಸಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅಂದರೆ ಐಬ್ರೋಸ್ ಏನಿದೆ, ನನಗೆ ಐಬ್ರೋಸ್ ಸ್ವಲ್ಪ ದಪ್ಪನೇ ಇದೆ, ಹಾಗಾಗಿ ನಾನು ಜಸ್ಟ್ ಸಿಂಪಲಾಗಿ ಅಪ್ಲೈ ಮಾಡ್ಕೊಳ್ತೀನಿ. ಅದು ತುಂಬಾ ನನ್ನ ಫೇಸಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ನನ್ನ ಫೇಸ್ ತುಂಬ ರೌಂಡ್ ಫೇಸ್ ಇದೆ, ಹಾಗಾಗಿ ಐಬ್ರೋ ದಪ್ಪ ಇದ್ದರೆ ಬೆಟರ್ ಅನಿಸುತ್ತೆ.
ಯಾಕಿದ್ದೆ ನನ್ನ ಮಗ ಎದ್ದ ಅಂದರೆ ನನಗೆ ರೆಡಿ ಆಗಕ್ಕೆ ಬಿಡಲ್ಲ ಇವನು.
ಕಿರಣ್ ರೂಮ್ ಕಿಟ್ಕಿಲ್ಲ ಇವ್ರನ್ನ
ಹ್ಞೂ
ಹೇಳೋ. ಕೂಮ ಕೂಮ ಐತಮ್ಮ ಇಲ್ಲಿ ಪಟಾಣಿ ಇಲ್ಲಿ ಸುಮ್ಮನೆ ಕೈಯ ಕೈಯ ಕೇಳ್ತಾನೆ ನೀನು.
ಸೀರೆ ಯಾವ ಕಲರ್ ಐತೆ? ಈ ಕಲರ್ ಅದಲ್ವಾ ಸೀರೆ?
ಹ್ಞೂ
ಸಿಂಪಲಾಗಿ ಅದೊಂದೇ ಕಲರ್ ಹಾಕೋತೀನಿ.
Next as usual eyeliner and colour ಬಾರ್ದು ನಾನು ಟೂ ಇನ್ ಒನ್ ಲೆಂತಿಂಗ್ ಆಗಿರ್ಬೋದು, ವ್ಯಾಲ್ಯೂಮ್ ಮಸ್ಕರ ತುಂಬ ಚೆನ್ನಾಗಿದೆ ಕಲರ್ ಬಾರ್. ಸೊ ನೀವು ಯಾರಾದರೂ ಯೂಸ್ ಮಾಡ್ತೀರಾ ಕಮೆಂಟ್ ಮಾಡಿ, ನಂಗೆ ತುಂಬ ಇಷ್ಟ ಈ ಒಂದು ಮಸ್ಕರ. ಆ್ಯಂಡ್ ನೆಕ್ಸ್ಟು ನಾನಿಲ್ಲಿ ಬ್ಲಷ್ನ ಅಪ್ಲೈ ಮಾಡ್ತಾ ಇದ್ದೀನಿ, ಸ್ವಿಸ್ ಬ್ಯೂಟಿ ಅವ್ರದ್ದು ಪಿಂಕ್ ಕಲರ್ ಬ್ಲಷ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನ್ನ ಫೇಸ್ಗೆ ಅಂತ ಹೇಳಿ ಪಿಂಕ್ ಕಲರ್ ಅಪ್ಲೈ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಫೇಸಲ್ಲಿ ಏನಾದರೂ ನೀವು ಸ್ವೆಟ್ಟಾಗಿದ್ದರೆ ಅದನ್ನು ಅದನ್ನೆಲ್ಲ ಒಂದು ಕಾಟನ್ ಪ್ಯಾಡಲ್ಲಿ ರಿಮೂವ್ ಮಾಡ್ಕೊಳ್ಳಿ, ಅಥವಾ ಕೈಯಲ್ಲಿ ನೀವು ಜಸ್ಟ್ ಸುಮ್ಮನೆ ಹೀಗೆ ಟ್ಯಾಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬೇವ್ರೇನೂ ಇರಬಾರ್ದು ಫೇಸ್ ಮೇಲೆ, ಆವಾಗ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಈ ಬ್ಲಷ್ ಎಲ್ಲ. ಸೊ ನೆಕ್ಸ್ಟು ನಾನಿಲ್ಲಿ ಹೈಲೈಟರ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫೇಸ್ ನಾವು ನಗ್ದಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಸ್ಕಿನ್ನು. ಹಂಗೆ ಹಾಕೋಬೇಕು, ಅದನ್ನು ಸ್ಮೈಲ್ ಮಾಡ್ಕೊಂಡು ಹಾಕೋಬೇಕಿಲ್ಲ, ಹಿಂಗೆ ಮಾಡ್ಕೊಂಡು ಹಾಕೋಬೇಕು, ನಗ್ದಾಗೆಲ್ಲ ಅದು ಶೈನಿಂಗಾಗಿ ಕಾಣಿಸ್ಲಿ ಅಂತ.
ಅಯ್ಯೋ, ನಿಮ್ಮಮ್ಮ ನಗೋದೇ ಡೌಟು ಮದುವೆ ಮನೇಲಿ.
ಏಕೆ
ಮೂಗ್ ಮೇಲೆ ಇದಕ್ಕೆ
ಅದು ಎದ್ದು ಕಾಣಿಸ್ಲಿ, ಉದ್ದಕ್ಕೈತೆ ಮೂಗು ಅಂತ, ಅದು ಹಿಂಗೆ ಉದ್ದಕ್ಕೆ ಹಿಂಗೆ ಕಾಣಿಸ್ಲಿ ಅಂತ.
ಹ್ಞೂ ಏನೇನು ಕತೆನೋ ಏನೋ.
ಹೆಂಗೆ
ನಾವು ನೋಡೋ ನ್ಯಾಚುರಲ್ ಬ್ಯೂಟಿ. ಹ್ಞೂ
ಸುಳ್ಳಂತೆ.
ಅದೇ ನನ್ನ ಮಗನೇ, ನಾನು ನಿಂಗೆ ನ್ಯಾಚುರಲ್ ಬ್ಯೂಟಿ ಕಣ.
ಆಯಿತು, ಸೀರೆ ಒಂದು ಹಾಕೋಬೇಕು.
ಫಸ್ಟು ಐಟಮ್ಸ್ಗಳು ಎತ್ತಿಟ್ಬಿಡು. ನೀನು ಐಟಮ್ಸ್ಗಳು ಎತ್ತಿಟ್ಬಿಟ್ಟು ಆಮೇಲೆ ಕೆಲಸ ಮಾಡು.
ಸ್ಟಿಕ್ಕರ್ ಯಾವ್ದನ್ನ ಹಾಕೊಳ್ಳ, ಸ್ಟೋನ್ ಹಾಕೊಳ್ಳ.
ಹ್ಞೂ ಅವ್ರಿಗೆ ಈ ಕಡೆ ಈ ಕಡೆ ಸಿ ನಿನ್ನ ಮಗನ ಕಡೆ.
ಸೊ ಈ ಸ್ಯಾರಿನ ನಾನಿವತ್ತು ವೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿನ ಕೊಡಿಸಿದ್ದು ಮಹಿ, ಮದುವೆ ಆಗಿ ಮೊದಲನೇ ವರ್ಷದ್ದು ಭೀಮ್ನ ಅಮಾವಾಸ್ಯೆ ಟೈಮಲ್ಲಿ ಕೊಡಿಸಿದ್ದು. ಸೊ ಇವತ್ತು ವೇರ್ ಮಾಡ್ತಾ ಇದ್ದೀನಿ ಇದನ್ನು. ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ. Yes, we are finally ready. ಈಗ ಹೊರಡ್ತಾ ಇದ್ದೀವಿ ರಿಸೆಪ್ಷನ್ಗೆ.
ಹ್ಞೂ ಚಲೋ
ಹ್ಞೂ ಟೈಮ್ ಇಲ್ಲ ಟೈಮ್ ಇಲ್ಲ ಸೊ ಅದಕ್ಕೆ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಲಿಶು ಇವತ್ತು ಫುಲ್ ಜೀನ್ಸ್ ಡೆನಿಮಲ್ಲಿದ್ದಾನೆ, ನಾನು ಡೆನಿಮ್ ಜೀನ್ಸಲ್ಲಿದ್ದಾನೆ.
ಹ್ಞೂ
ನೀರು ಅಪ್ಪ ಮಗ
ಟೋಪಿ ಕದ್ ಚಳಿ ಹೊಡೆದ್ರೆ
ಅಲ್ಲ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಪುಟಾಣಿ ಇಲ್ಲಿ, ಇಲ್ಲಿ ನೀನು, ನೀನು ಇಲ್ಲಿ,
ಮಮ್ಮಿ ಅವರೆಲ್ಲ ಅವರೆಲ್ಲ ನಾಳೆ ಅಲ್ಲಿ ಅವರು.
ಇಲ್ಲಿ ಪುಟಾಣಿ, ಇಲ್ಲಿ
ಹಾಯ್
ಇಲ್ಲಿ ಇಲ್ಲಿ.
ಹಾಯ್ hero hero.
ಮಗ ಹೀರೋ.
ನನಗೆ ಕೋಲ್ಡ್ ಮತ್ತು ಫೀವರ್ ಇತ್ತಲ್ವ, ನಾನು ಲಿಶುಗೆ ಫೀಡ್ ಮಾಡೋದ್ರಿಂದ ಲಿಶುಗೂ ಕೂಡ ಜ್ವರ ಬಂದಿತ್ತು. ಆ್ಯಂಡ್ ಆಲ್ಸೋ ಅವನಿಗೂ ನೆಗಡಿ ಆಗಿತ್ತು. ಅದರಿಂದ ಲಿಶು ಫೇಸ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಲಿಶುಗೆ ಫಸ್ಟ್ ಟೈಮು ನಾನು ಈ ರೀತಿ ಡೆನಿಮ್ ಜೀನ್ಸ್ ಎಲ್ಲ ಹಾಕಿರೋದು. ಅವನಂತೂ ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಿದ್ದ ಗೊತ್ತಾ. ಅವರಪ್ಪ ಕೋಲ್ಡ್ ಆಗಿದೆಯಲ್ಲ ಅಂತ ಹೇಳಿ ಟೋಪಿ ಎಲ್ಲ ಹಾಕ್ಬಿಟ್ಟು ಫುಲ್ಲು ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಬಟ್ ಆದರೆ ಅವನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಏನು ನಾವು ಡ್ರೆಸ್ಅಪ್ ಆಗಿದ್ದೀವಿ, ಈ ನಾವು ಮೂರು ಜನನೂ ಒಂದು ಸೆಲ್ಫಿನೂ ತೊಗೊಳಕ್ಕಾಗಲಿಲ್ಲ. ಅದೊಂದು ಬೇಜಾರಾಯಿತು. ನಾನು ರೂಮಿಗೆ ಬಂದಮೇಲೆ ಹೇಳ್ತಾಯಿದ್ದೆ, ಸೆಲ್ಫಿನೇ ತೊಗೊಳ್ಳಿಲ್ಲ ನಾವಿವತ್ತು ಅಂತ. ಸೊ ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಈ ಸ್ಯಾರಿ ಅಥವಾ ಲಿಶುಗೆ ಈ ರೀತಿ ಡ್ರೆಸ್ ಹಾಕಿದಾಗ ಒಂದು ಫೋಟೋ ತೊಗೊಳ್ಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ.
ಸೆಕೆಂಡ್ ಫ್ಲೋರು. ಸೊ ಇವಾಗ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಬಂದ್ವಿ. ಹೆಂಗೆ ರೆಡಿಯಾಗಿರ್ತೇವೋ ಇವಾಗ, ಮೇಕಪ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಮಲ್ಕೊಳ್ಳೋದು ಇರೋದು.
ತಗೋ ನೀನು ಫಸ್ಟ್. ಇವ್ರು ಕೆಳಗಡೆ ಹಾಸಕ್ಕೆ ಬಂದಿಲ್ಲಲ್ಲ, ಕೆಳಗಡೆ ಹಾಸಕ್ಕೆ.
ಹಾಂ, ಸೊ ಇವಾಗ ರೂಮಿಗೆ ಬಂದ್ವಿ. ಆ್ಯಕ್ಚುಲಿ ನನಗೇನು ಬೇಜಾರಾಗ್ತಿದೆ ಗೊತ್ತಾ, ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಒಂದು ಫೋಟೋ ತಗೊಳಕ್ಕಾಗಲಿಲ್ಲ, ಒಂದು ರೀಲ್ಸ್ ಅಂತ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನಾನು ರೆಡಿ ಆಗಬೇಕಾದ್ರೆ ವಿಡಿಯೋ ಮಾಡ್ತಾಯಿದ್ದೆ ಅಲ್ವಾ, ಅವಾಗ ಏನಾಗೋಯ್ತು ಅಂದರೆ ಲಿಶು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ ಅಂತೇಳಿ ಅವನಿಗೆ ಫೀಡ್ ಮಾಡೋದಕ್ಕೆ ಅಂತ ಹೋದೆ. ಫುಲ್ ಟೈಮ್ ಆಗೋಗಿತ್ತು. ಸೊ ಅವನ್ನ ರೆಡಿ ಮಾಡಿಸ್ಬಿಟ್ಟು ನಾನು ರೆಡಿಯಾಗಿ ವೀಡಿಯೋ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ವೀಡಿಯೋನ ಅರ್ಧದಲ್ಲೇ ಸ್ಟಾಪ್ ಮಾಡಿಬಿಟ್ಟೆ ರೆಡಿ ಆಗಬೇಕಾದ್ರೆ. ಸೊ ಫುಲ್ ರೆಡಿ ಆದಮೇಲೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ, ಆ್ಯಕ್ಚುಲಿ ಈ ಸ್ಯಾರಿ ಅಂತೂ ಮೈ ಗಾಡ್ ಸಖತ್ತಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಹೇಗೆ ನಾನು ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಏನು ಹೇಳ್ತಾರೆ ಇದನ್ನು, ಒಳಗಡೆ ಬಟ್ಟೆ ಎಲ್ಲ ಕೊಡಿಸಿ ಹೊಲ್ಸಿಲ್ಲ, ಇದಕ್ಕೆ ಏನಂತ ಹೇಳ್ತಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನೆಟೆಡ್, ಸೊ ನೆಟೆಡ್ ಬ್ಲೌಸ್ ಹೊಲಿಸಿದ್ದೀನಿ. ಅದು ಯಾವ ರೀತಿ ಡಿಸೈನ್ ಇತ್ತು ಅದೇ ರೀತಿ ಫ್ರಂಟು ಆ್ಯಂಡ್ ಬ್ಯಾಕ್ ಸೈಡು ಅದು ಕೂಡ ಚೆನ್ನಾಗಿದೆ. ಒಂದು ರೀತಿ ಶೇಪ್ ಏನಿದೆ ಅದು ಚೆನ್ನಾಗಿದೆ. ಆ್ಯಂಡ್ ಒನ್ ಪಿನ್ ಮಾಡಿದ್ದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು ನನಗಂತೂ ವಾವ್ ಅನ್ನಿಸ್ತಾ ಇತ್ತು. ಬಟ್ ಆದರೆ ಸೀರಿಯಸ್ಲಿ ವೀಡಿಯೋನೂ ಮಾಡೋದಕ್ಕಾಗಲಿಲ್ಲ ಆ್ಯಂಡ್ ಏನು ಫೋಟೋ ಕೂಡ ತಗೊಳ್ಳೋದಕ್ಕಾಗಲಿಲ್ಲ. ಇವತ್ತು ರಿಸೆಪ್ಷನ್ ಮುಗೀತು. ಆ್ಯಂಡ್ ಅಲ್ಲೂ ಕೂಡ ನಾನು ಜಾಸ್ತಿ ಜಾಸ್ತಿ ಏನು ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಸೊ ಇವತ್ತು ರಿಸೆಪ್ಷನ್ ಮುಗೀತು. ಚಿಕ್ಕಮಂಗ್ಳೂರಿಗೆ ಯಾವಾಗ ಮದುವೆಗಿಂತ ಮುಂಚೆ ನಾನು, ನಮ್ಮಕ್ಕ, ನಮ್ಮ ಭಾವ ಮತ್ತು Mahi ನಾವೆಲ್ಲ ಒಂದು ಸಲ ಟ್ರಿಪ್ಪಿಗೆ ಹೊಡೆದಿದ್ದು. ಅದಾದಮೇಲೆ ಚಿಕ್ಕಮಂಗ್ಳೂರಿಗೆ ಮದುವೆ ಆಗಿ ಪಾಪು ಆದಮೇಲೆ ಬಂದಿರೋದು. ಸೊ ಇದೊಂದು ರೀತಿ ಚೆನ್ನಾಗಿತ್ತು. ಆ್ಯಂಡ್ ಬೆಳಿಗ್ಗೆಯಿಂದ ಬೆಳಿಗ್ಗೆ ಐದು ಮುಕ್ಕಾಲಿಗೆ ನಾನಿದ್ದಿದ್ದು. ಇವತ್ತು ಬೆಳಿಗ್ಗೆ ಐದು ಮುಕ್ಕಾಲ್ಗಿದ್ದು ನಾನು ರೆಡಿಯಾಗಿ ಲಿಶುಗೆ ರೆಡಿ ಮಾಡಿಸಿ ಮೈ ಎಲ್ಲ ರೆಡಿಯಾಗಿ ನಾವು ರಾಮನಗರ ರೈಲ್ವೆ ಸ್ಟೇಷನ್ ಬರೋಷ್ಟರಲ್ಲಿ ಏಳು ಏಳು ಗಂಟೆ ಏಳು ಕಾಲಾಗಿತ್ತು. ಬಟ್ ನಾವೇ ಬೇಗ ಬಂದ್ವಿ, ಟ್ರೈನು ತುಂಬ ಲೇಟಾಗಿ ಬಂತು. ಆ್ಯಂಡ್ ಆಲ್ಸೋ ಏನು ಹೇಳ್ತಾರೆ, ಇವತ್ತು ಸಂಡೇ ಆಗಿದ್ರೂ ಕೂಡ ಟ್ರೈನ್ ಬೇಗನೆ ಎಕ್ಸ್ಪ್ರೆಸ್ ಟ್ರೈನ್ಗೆ ನಾವು ಬಂದಿದ್ದು. ಬಟ್ ಆದರೆ ತುಂಬಾ ನಿಧಾನವಾಗಿ ಬಂತು ಕಡೂರಿಗೆ. ಅಲ್ಲಿಂದ ನಾವು ಚಿಕ್ಕಮಂಗ್ಳೂರಿಗೆ ಒನ್ ಅವರ್ ಟ್ರಾವೆಲ್ ಬಸ್ಸಲ್ಲಿ ಬಂದ್ವಿ. ಸೊ ಈ ರೀತಿ ಜರ್ನಿ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಓಡಾಡೋದು. ಆ್ಯಕ್ಚುಲಿ ಕಾರಲ್ಲಿ ಬರಬೇಕಾಗಿತ್ತು, ಪ್ಲ್ಯಾನ್ ಇದ್ದಿದ್ದೆ ಕಾರಲ್ಲಿ ಬರೋಣ ಅಂತ. ಬಟ್ ಟ್ರೈನಲ್ಲಿ ಸ್ವಲ್ಪ ಅವನಿಗೆ ಫೀಡ್ ಮಾಡೋದಕ್ಕೆ ಆ್ಯಂಡ್ ಸುತ್ತಮುತ್ತ ನೋಡ್ತಾನೆ ಅಂತ ಹೇಳಿ ಟ್ರೈನಲ್ಲಿ ಬರೋದಕ್ಕೆ ಅಂತ ಓಕೆ ಮಾಡ್ಕೊಂಡ್ವಿ. ಬಟ್ ಆದರೆ ಟ್ರೈನ್ ಕೂಡ ರಿಸ್ಕ್. ನೆಕ್ಸ್ಟ್ ಟೈಮ್ ಏನಾದರೂ ಓಡಾಡಿದ್ರೆ ಕಾರಲ್ಲೇ ಓಡಾಡಬೇಕು ಅನ್ನಿಸ್ಬಿಟ್ಟಿದೆ. ಅಥವಾ ಲಿಶು ಸ್ವಲ್ಪ ದೊಡ್ಡವನಾಗಬೇಕು, ಆವಾಗ ಓಡಾಡಬೇಕು. ಇಲ್ಲ ಅಂದರೆ ನನಗೆ ಇವತ್ತೇನು ಫೀವರ್ ಆಗಿತ್ತು, ತುಂಬ ಕೋಲ್ಡ್ ಇತ್ತು. ನನ್ನ ಮೂಗು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು, ಅಷ್ಟು ರೆಡ್ಡು ಫುಲ್ಲು ಊದ್ಕೊಂಡಂಗೆ ಮೂಗು ಊದ್ಕೊಂಡು ಫುಲ್ ರೆಡ್ ಆಗಿಬಿಟ್ಟಿತ್ತು. ಅಷ್ಟು ಜ್ವರ ಬಂದಿತ್ತು ನನಗೆ. ಸೊ ಟ್ಯಾಬ್ಲೆಟ್ ತಗೊಂಡಾದ್ಮೇಲೆ ಸ್ವಲ್ಪ ಇವಾಗ ಓಕೆ ಓಕೆ ಅನ್ನಿಸ್ತಾ ಇದೆ. ಇನ್ನೊಂದು ಟ್ಯಾಬ್ಲೆಟ್ ಇದೆ, ಅದನ್ನು ತಗೊಂಡು ಮಲ್ಕೊಂಡ್ರೆ ಆರಾಮ್ ಅನಿಸುತ್ತೆ. ಇವತ್ತಂತೂ ತುಂಬಾ ಸ್ಟ್ರೈನ್ ಆಗಿದೆ, ಸ್ಟ್ರೆಸ್ ಆಗಿದೆ.
ತುಂಬ ಸುಸ್ತಲ್ಲಿದ್ದೀವಿ ನಾನು, ಲಿಶು ಮತ್ತು ಮಹಿ ಮೂರು ಜನನು. So hope you guys like this video. ನಾಳೆ ಬೆಳಗ್ಗೆ ಮುಹೂರ್ತ ಹನ್ನೊಂದು ಗಂಟೆ ಇರೋದ್ರಿಂದ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ ಏನೋ ಐತೆ ಮುಹೂರ್ತ. ಸೊ ಈ ರೀತಿ ಇದ್ದಾಗ ಆರಾಮಾಗಿ ಮಲ್ಕೊಂಡು ಆರಾಮಾಗಿ ಲೇಟಾಗಿ ಎದ್ದು ನಿಧಾನವಾಗಿ ರೆಡಿಯಾಗಿ ತಾಳಿ ಕಟ್ಟೋ ಟೈಮ್ಗೆ ಹೋದರೆ ಆಗುತ್ತೆ ಅಲ್ವಾ? ಚೆನ್ನಾಗಿದೆ. ಆ್ಯಂಡ್ ರಿಸೆಪ್ಷನ್ ಕೂಡ ಮಧ್ಯಾಹ್ನ ಟೈಮಲ್ಲಿ ಇಟ್ಕೊಂಡಿದ್ದಾರೆ, ಅಂದರೆ ಮತ್ತೆ. ಸೊ ನಾಳೆ ಇವತ್ತು ಈ ಸ್ಯಾರಿಲಂತೂ ಮಹಿ ಬಂದರು. ಹಾಂ
ಬೆಂಡ್ ಕಟ್ಟಿ
ಯಪ್ಪ, ನಾನು ಇಷ್ಟು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಹೀಗೆ ಫುಲ್ ಮೆಸ್ಸಿಯಾಗಿರ್ತದೆ. ಆ್ಯಕ್ಚುಲಿ ಇದನ್ನೆಲ್ಲ ಮೈ ಎತ್ತು ಆದಷ್ಟು ಬ್ಯಾಗ್ ಒಳಗಡೆ ಹಾಕಿದ್ದಾರೆ, ಬಟ್ ಇಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಹಿಂಗೆ ಮಾಡಬೇಕು. ಸೊ ನೋಡಿ, ಸ್ಯಾರಿ ಅಂತೂ ಏನು ಸಖತ್ತಾಗಿದೆಲ್ಲ.
ಭುಜ ಬಂದ್ಬಿಡೈತೆ ಬಾ ಮಗನೇ, ನನ್ನೇನು ಮಲ್ಕೊಳ್ಳೋಣ.
ಯಾಕೆ
ಇಷ್ಟೊತ್ತೆಲ್ಲ ಹನ್ನೆರಡು ಗಂಟೆ ರಾತ್ರಿ ಏನೋ ಒಬ್ಬೊಬ್ಳೆ ಮಾತಾಡ್ತಾಳೆ.
ಆ್ಯಕ್ಚುಲಿ ಟೈಮ್ ಬಂದು ಹನ್ನೊಂದುವರೆ ಕಾಣಿಸ್ತಿದೆಯಾ ನಮಗೆ?
ಹ್ಞೂ ಹ್ಞೂ ಹ್ಞೂ
ಹನ್ನೊಂದುವರೆ. ಸೊ ಈ ಸ್ಯಾರಿನ ಹೋದ ವರ್ಷದಲ್ಲಿ ತಗೊಂಡಿದ್ದು, ಒಂದು ವರ್ಷ ಆದಮೇಲೆ ಈ ಸೀರೆ ಹಾಕೊಂಡು ಹಾಂ ಒಂದು ವರ್ಷ ಆದಮೇಲೆ ಈ ಸೀರೆನ ಹಾಕ್ಕೊಳ್ತಾ ಇದ್ದೀನಿ.
ಪ್ಯಾಂಟ್ ಬಿಚ್ಚಿ ಆ ಪ್ಯಾಂಟ್ ಹಾಕ್ಬಿಡಿ, ಈ ಪ್ಯಾಂಟ್ ಕೊರ್ತದೆ.
ಅದು ಮದುವೆಗೆ ಅಂತ ಸ್ಟಿಚ್ ಮಾಡಿಸಿದ್ದು, ಪ್ರೆಗ್ನೆಂಟ್ ಬೇರೆ ಆಗಿದ್ನಲ್ಲ ಅಂತ ಹೇಳಿ ಈ ಸ್ಯಾರಿ ಹಾಕೊಂಡು ಹಾಕೊಳ್ಳೋದಕ್ಕಾಗಿರಲಿಲ್ಲ. ಸೊ ನಿಮ್ಮ ಮುಂದೆ ಟ್ಯಾಗ್ ಎಲ್ಲ ರಿಮೂವ್ ಮಾಡಿ ವೇರ್ ಮಾಡಿದ್ದು.
ಏ ಕತೆ ಹೊಡಿತಾಳ ನಮ್ಮಮ್ಮ, ನಮ್ಮಮ್ಮ ಕತೆ ಹೊಡಿತಾಳೆ, ನಮ್ಮಮ್ಮ ಕತೆ ಹೊಡಿತಾಳೆ.
ಚೆನ್ನಾಗಿದೆ. ಇದರಲ್ಲಿ ಇದು ಯಾವ ಕಲರು?
ಹಾಂ,
ಯಾವ ಕಲರ್ ಇದು? ಇದರಲ್ಲಿ ಸ್ವಲ್ಪ ಇದು ಸಿಮೆಂಟ್ ಕಲರ್ ಥರ ಕಾಣಿಸ್ತಾ ಐತೆ. ಇದು ಸ್ವಲ್ಪ ಗ್ರೀನ್, ರಾಮ ಗ್ರೀನಾ,
ಅದು ಒಂಥರ ಬ್ಲೂ ಗ್ರೇಯಿಶ್ ಥರ ಕಾಣಿಸ್ತದೆ,
ಬ್ಲೂ ರಾಮ ಗ್ರೀನ್ ಮಿಕ್ಸ್ ಥರ ಇದೆ. ಬಟ್ ಇದರಲ್ಲಿ ಇಲ್ಲಿ ಯಾವ ಕಲರ್ ಕಾಣಿಸ್ತೈತೆ?
ಬ್ಲೂ ಕಲರು. ಅದು ನಿಂದ ರಿಸೆಪ್ಷನ್ ಕಲರ್ ಥರ.
ಅಲ್ಲ, ಡ್ರೆಸ್ ಕಲರ್ ಕಾಣಿಸ್ತೈತೆ ವಿಡಿಯೋದಲ್ಲಿ. ಪರವಾಗಿಲ್ಲ, ಎರಡು ಕಲರು ಚೆನ್ನಾಗಿ ಕಾಣಿಸುತ್ತೆ. ಸೊ ಓಕೆ, ಇವಾಗ ಮೇಕಪ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಲಿಶುಗೆ ಮಲಗಿಸ್ಬೇಕು.
ಹ್ಞೂ ಅವನು ಆಲ್ರೆಡಿ
ಲಿಶಾಂತ್ ನೋಡಿ, ಲಿಶಾಂತ್ ನೋಡಿ, ನಗ್ದವ್ರು. ಲಿಶಾಂತ್ ನೋಡಿ ನೋಡಿ ನೋಡಿ, ಲಿಶಾಂತ್ ನೋಡಿ. ಸಾಫ್ಟ್ ಇದೆಯಾ ನಮ್ಮನೆ ಥರ? ಸಾಫ್ಟ್ ಇದೆಯಾ? ಅಬ್ಬ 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 ಅಬ್ಬ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಪುಟ್ಟಣಿ?
ಸೊ ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಓಕೆ ಓಕೆ ಅಂತೆ.
ಹ್ಞೂ
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye.
ಬಾಯ್.
ಬೆಳಿಗ್ಗೆ ಸಿಗೋಣ, ಬಾಯ್.
ನೀನು ನೀನು ಪ್ಲೇನ್ ಕಿಸ್ ಕೊಟ್ಬಿಡಪ್ಪ.
ನೀನು ಮಾಡು ಇಲ್ಲಿ ಅಂತ ನನ್ನ ಮಗ ಮಾಡಮ್ಮ, ಮಾಡು, ನಾಚ್ಕೊಂಬಿಟ್ಟು. ಲವ್ you all, ಬಾಯ್ ಅಂದರೆ ಅಲ್ಲಿ ನೋಡೋದು ನಾಚ್ಕೋತಾನೆ, ಅವ್ನು ಕೊಡ್ತಾ ಇದ್ದೀನಿ ಅಂತ. ಬಾಯ್ ಬಾಯ್. ಅಯ್ಯಪ್ಪ ಅಯ್ಯಪ್ಪ, ಅವ್ನು ನಿದ್ದೆಯಿಂದ ಎದ್ಬಿಟ್ಟ. ಇವಾಗ ಮಲಗ್ಸೋದೇ ಇರೋದು ನಮಗೆಲ್ಲ. ಓಕೆ ಓಕೆ ಬಾಯ್. ನೋಡ್ರಿ, ಒಂದು ಫೋಟೋ ತೆಗೋಕ್ಕಾಗಿಲ್ಲ.